Hi hello guys, welcome back to my channel Hima World. So obviously ಈ ವಿಡಿಯೋಗೆ ಇಂಟ್ರೋ ಇಲ್ಲ, because ಯಾಕೋ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಲೈಕ್ ಸೆಲ್ಫ್ದು ಮೇ ಬಿ ನಾನು ಐಬ್ರೋ ಮಾಡಿಸಿರ್ಲಿಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಂಡಿರಲ್ಲ. ಸೊ ಆ್ಯಸ್ ಯೂಶ್ವಲ್ ನಿಮಗೆ ಈ ವಿಡಿಯೋ ಏನು ಅಂತ ಆಲ್ರೆಡಿ ತಮ್ಲೈನಲ್ಲಿ ನೋಡೇ ಗೊತ್ತಾಗಿರುತ್ತೆ. ತುಂಬ ದಿನ ಆದಮೇಲೆ ನಾನು ಮತ್ತೆ ಶ್ರೀರಾಮ್ಪುರಕ್ಕೆ ಹೋಗಿದ್ದೆ. ನಿಮಗೆಲ್ಲ ಗೊತ್ತಿರುತ್ತೆ ಶ್ರೀರಾಮ್ಪುರ ಅಂದ್ರೇ ಕ್ಲಾತ್ ಮಾರ್ಕೆಟ್ ಅಂತ. Because ಯಾವುದೇ ಡಿಸೈನರ್ ಆಗಿರಲಿ, ಟೈಲರ್ ಆಗಿರಲಿ, ಪ್ರತಿಯೊಬ್ಬರು ಒಂದಲ್ಲ ಒಂದು ಸತಿ ಈ ಮಾರ್ಕೆಟ್ನ ವಿಸಿಟ್ ಮಾಡೇ ಇರ್ತಾರೆ. ಆ್ಯಂಡ್ ಜನ್ರಲಾಗೂ ಎಲ್ಲರೂ ಮನೆಗೆ ಏನಾದ್ರು ತೊಗೊಬೇಕು ಅನ್ಸಿದ್ರು ಯೂಶ್ವಲಿ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಫೇಮಸ್ಸೇ ಲೈಕ್ ಶ್ರೀರಾಮ್ಪುರ ಅಂದರೆ. ತುಂಬ ಹಳೇದಂತೆ ಇದು, ನನಗೂ ಗೊತ್ತಿಲ್ಲ. ಮೇ ಬಿ ನಾವೇ ಒಂದು ಏಯ್ಟ್ ಟೆನ್ ಇಯರ್ಸಿಂದ ಹೋಗ್ತಾ ಇದ್ದೀವಿ ಇಲ್ಲಿಗೆ. ಏನೇ ಬೇಕಿರಲಿ, ಲೈಕ್ ಬ್ಲ್ಯಾಂಕೆಟ್ ಆಗಿರಲಿ, ಮ್ಯಾಟ್ಸ್ ಆಗಿರಲಿ ಆ್ಯಂಡ್ ಮೆಟೀರಿಯಲ್ ಆಗಿರಲಿ, ಪ್ರತಿಯೊಂದಕ್ಕೂ ಇದೇ ಪ್ಲೇಸ್ನ ನಾವು ಪ್ರಿಫರ್ ಮಾಡೋದು. Because ನಾವು ಯಾವುದೇ ಡಿಸೈನರ್ ಔಟ್ಫಿಟ್ ನೋಡಲಿ, ಲೈಕ್ ಇವಾಗೆಲ್ಲ ನೀವು ನೋಡ್ತಾ ಇರ್ತೀರಲ್ಲ ಅವಾರ್ಡ್ ಫಂಕ್ಷನಲ್ಲಿ ಯಾವ್ಯಾವ ಥರ ಇರುತ್ತೆ ಅಂತ, ಅದು ಎಲ್ಲ ಥರ ಮೆಟೀರಿಯಲ್ ಕೂಡ ಅಲ್ಲಿ ಸಿಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ನಾನು ಪ್ರತಿಯೊಂದು ನೋಡಿದಾಗ ಲೈಕ್ ನಮ್ಮ ಈ ಮೆಟೀರಿಯಲಲ್ಲಿ ಅವ್ರು ಔಟ್ಫಿಟ್ ಹಾಕ್ಕೊಂಡಿದ್ರಲ್ವ, ಇವ್ರು ಔಟ್ಫಿಟ್ ಹಾಕ್ಕೊಂಡಿದ್ರಲ್ಲ ಅಂತ ಅನಿಸುತ್ತೆ. Because ಅಷ್ಟು ಸಿಮಿಲರ್ ಇರುತ್ತೆ ಪ್ರತಿಯೊಂದೂ. ನೀವೇ ಈ ವಿಡಿಯೋದಲ್ಲಿ ನೋಡ್ಕೊಂಡು ಹೋಗಿ ಗೊತ್ತಾಗುತ್ತೆ. ಫಸ್ಟೆಲ್ಲ ಇಲ್ಲಿ ಬರೀ ಮೆಟೀರಿಯಲ್ಸ್ ಮಾತ್ರ ಸಿಗ್ತಾಯಿತ್ತು, ಬಟ್ ಇವಾಗ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಒಂದು ಶಾಪ್ ಆಗಿದ ತಕ್ಷಣ ಇನ್ನೊಂದು ಇನ್ನೊಂದು ಶಾಪ್ ಆಗ್ತಾನೆ ಇರುತ್ತಲ್ವ. ಸೊ ಇವಾಗ ಇಲ್ಲಿ ಎಲ್ಲನೂ ರೆಡಿಮೇಡ್ ಕೂಡ ಸಿಗುತ್ತೆ, ರೆಡಿಮೇಡ್ ಸಿಗುತ್ತೆ, ಮೆಟೀರಿಯಲ್ಲು ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮೆಟೀರಿಯಲ್ ಸಿಗುತ್ತೆ. ಲೈಕ್ ಪ್ಲೇನ್ ಬೇಕು ಅಂದರೆ ಪ್ಲೇನಲ್ಲಿ ಒಂದು ಸಾವಿರ ಡಿಸೈನು, ಇಲ್ಲ ಪ್ರಿಂಟೆಡಲ್ಲಿ ಬೇಕು ಅಂದರೆ ಪ್ರಿಂಟೆಡಲ್ಲೂ ಒಂದಷ್ಟು ಡಿಸೈನು. ಸೊ ಆಬ್ವಿಯಸ್ಲಿ ಎಷ್ಟೊಂದು ಮೆಟೀರಿಯಲ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದೇ ನಾವು ವಿಸಿಟ್ ಮಾಡಿ ಫಸ್ಟ್ ಶಾಪು. ಇಲ್ಲಿ ನೀವು ನೋಡ್ತಿರ್ಬೋದು, ಇದನ್ನೆಲ್ಲ ಅಕೋಬಾ ಅಂತಾರಲ್ಲ ಆ ಪ್ಯಾಟ್ರನ್ನು. ಇದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮ್ಯಾಕ್ಸಿ ಟೈಪ್ ಆಗಿರಲಿ, ಬ್ಲೌಸ್ ಆಗಿರಲಿ, ಇಲ್ಲ ಡ್ರೆಸ್ ಆಗಿರಲಿ, what ever ಏನಾದ್ರು ಸ್ಟಿಚ್ ಮಾಡಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ರೀಸೆಂಟಾಗಿ ಸ್ಟೈಲಿಂಗ್ ವೀಡಿಯೋಸಲ್ಲಿ ನೀವು ನೋಡೇ ಇರ್ತೀರ. ಅಕೋಬಾಲಿ ನಾನು ವೈಟ್ ಕಲರ್ ಬ್ಲೌಸ್ ತೊಗೊಂಡು ಹೊಲ್ಸ್ಕೊಂಡಿದ್ದೆ. ಅದನ್ನು ಎಷ್ಟೊಂದು ಸ್ಯಾರಿಗೆ ನಾವು ಮ್ಯಾಚ್ ಮಾಡ್ಕೋಬೋದು. ಅದಕ್ಕಾಗಿ ನಾನು ಯೂಶ್ವಲಿ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಎಲ್ಲ ನಾನು ಇಲ್ಲಿಂದನೇ ಮಾಡೋದು. ನನಗೆ ಯಾವುದೇ ಮೆಟೀರಿಯಲ್ ಬೇಕಿದ್ದರೂ ಇಲ್ಲೇ ತೊಗೊಳ್ತೀನಿ. ಲೈಕ್ ನನಗೆ ಲೆಹೆಂಗಾ ಆಗಿರಲಿ, ಗೌನ್ ಆಗಿರಲಿ, ಇಲ್ಲ ಅಂದರೆ crop top, sari, whatever ಏನೇ ಆದರೂ ನಾನು ಇಲ್ಲೇ ಪರ್ಚೇಸ್ ಮಾಡೋದು. ಲೈಕ್ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಆದರೆ ಮಾತ್ರ. ಇಲ್ಲ ರೆಡಿಮೇಡ್ ಸ್ಯಾರಿ ಆ ಥರ ಎಲ್ಲ ಬೇಕು ಅಂದರೆ ಬೇರೆ ಚಿಕ್ಕಪೇಟೆ ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ಇದು ನೋಡ್ಬೋದು, ಇದನ್ನು ಸ್ಯಾಟಿನ್ ಅಂತಾರೆ ಅನಿಸುತ್ತೆ. ಫುಲ್ಲು ಸಾಫ್ಟ್ ಮೆಟೀರಿಯಲ್ಲು, ಆಮೇಲೆ ಅದು ಟಿಶ್ಯೂ.
ಟ್ರೆಂಡಿಂಗಲ್ಲಿ ಯಾವ್ಯಾವ ಥರ ಸ್ಯಾರಿ ಇದೆಯೋ ಅದೆಲ್ಲ ಕೂಡ ಸಿಗುತ್ತೆ ಅಲ್ಲಿ. ಆ್ಯಂಡ್ ಸ್ಯಾರಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಒನ್ ಫಿಫ್ಟಿ, ಟೂ ಹಂಡ್ರೆಡ್, ಅಂದರೆ ತೀರಾ ಚೆನ್ನಾಗಿರ್ಬೇಕು ಅಂದರೆ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೋಡ್ಬೋದು, ಇದನ್ನು ಟಿಶ್ಯೂ ಅಂತಾರಲ್ಲ ಆ ಥರ ಸ್ಯಾರೀಸ್. ಸೊ ಈ ಪ್ಲೇಸ್ನ ಸುಮಾರು ಜನ ವಿಸಿಟ್ ಮಾಡೇ ಇರ್ತಾರೆ, ಬ್ಯಾಂಗ್ಳೂರವರಾಗಿರಲಿ ಇಲ್ಲ ಹೊರಗಡೆಯಿಂದ ಬರೋರಾಗಿರಲಿ. Because ಇದೊಂಥರ ಟ್ರೆಂಡಿಂಗ್ ಪ್ಲೇಸ್ ಆಗಿರುತ್ತೆ ಅಲ್ವಾ. ಲೈಕ್ ಆ್ಯಕ್ಟರ್ಸ್ಗಾಗಿರಲಿ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋರು, ಮೂವೀಸಲ್ಲಿ ಆ್ಯಕ್ಟ್ ಮಾಡೋರು, ಪ್ರತಿಯೊಬ್ಬರು ಡಿಸೈನರ್ಸ್ನ ಇಟ್ಕೊಂಡಿರ್ತಾರೆ, ಪ್ರತಿಯೊಬ್ಬರು ಇಲ್ಲಿಗೆ ಬಂದೇ ಹೋಗಿರ್ತಾರೆ. Not every one, but ಸುಮಾರು ಜನ ಬಂದೇ ಇರ್ತಾರೆ. Because ನಾನೇ ಸುಮಾರು ವ್ಲಾಗ್ಸ್ನ ನೋಡಿದ್ದೀನಿ. ಸೊ ನಿಮ್ಮಲ್ಲಿ ಯಾರಾದರೂ ಈ ಜಾಗಕ್ಕೆ ಹೋಗಿದ್ರೆ, ಇಲ್ಲ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಅಂತ ನೀವು ಏನಾದ್ರು ಪರ್ಚೇಸ್ ಮಾಡಿದರೆ comment on let me know. So ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ ಒಂದು ನಾಲ್ಕೈದು ಸೀರೆ ತೆಗೆದು ತೋರಿಸ್ತಿರು ಅಂತ. ಅದನ್ನು ಕ್ರಶ್ ಮೆಟೀರಿಯಲ್ ಅಂತಾರಲ್ಲ ಆ ಥರ ಸ್ಯಾರಿ. ನನ್ನ ಹತ್ರ ಸುಮಾರು ಸ್ಯಾರಿ ಇದೆ ಅಲ್ಲಿಂದ ಪರ್ಚೇಸ್ ಮಾಡಿರೋದು. Because ನಾನು ರೀಸೆಂಟಾಗಿ ಸ್ಟೈಲಿಂಗ್ ವೀಡಿಯೋಸ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಯಾವುದೇ ಸ್ಯಾರಿನೂ ರಿಪೀಟೆಡಾಗಿ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಅಂದರೆ ಜನ್ರಲಾಗಿ ಯೂಸ್ ಮಾಡ್ತೀನಿ, ಬಟ್ ಫೋಟೋಗೆ ವೀಡಿಯೋಗೆ ಯೂಸ್ ಮಾಡಲ್ಲ. ಸೊ ನಂಗೆ ಕಾಸ್ಟ್ಲಿದು ಒಂದಕ್ಕೆ ಇನ್ವೆಸ್ಟ್ ಮಾಡೋದಕ್ಕಿಂತ ಈ ಥರ ಒಂದು ಎರಡು ಮೂರು ಸೀರೆ ತೊಗೊಂಡ್ರೆ ಯೂಸ್ ಆಗುತ್ತಲ್ವ. ಲೈಕ್ ನಾನು ರೆಗ್ಯುಲರಾಗೂ ಉಡ್ಬೋದು ಆ್ಯಂಡ್ ನಿಮಗೂ ಹೊಸ ಹೊಸ ಕಂಟೆಂಟ್ ಸಿಕ್ದಂಗೆ ಆಗುತ್ತೆ ಆ್ಯಂಡ್ ಸ್ಯಾರಿ ಕಲೆಕ್ಷನ್ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಅಲ್ಲಿಗೆ ಹೋಗ್ತಾ ಇರ್ತೀವಿ ಅವಾಗವಾಗ. ಆ್ಯಂಡ್ ಇದೆಲ್ಲ ನೋಡ್ಬೋದು ವೆಲ್ವೆಟ್ ಮೆಟೀರಿಯಲ್ಲು. ಆ್ಯಂಡ್ ನಾನು ಹೇಳದ್ನಲ್ಲ, ನೀವು ಯಾವುದೇ ಥರ ಬೇಕಾದ್ರೂ ಸ್ಟಿಚ್ ಮಾಡಿಸ್ಬೋದು ಅಂತ. ಸೊ ಇದೇ ನಾನು ತೋರಿಸ್ತಾ ಇರೋದು. ನಂಗೆ ನೋಡ್ತಿದ್ದಂಗೆ ಈ ಪ್ಲೇಸ್ ತುಂಬಾ ಅಂದರೆ ತುಂಬ ಇಷ್ಟ ಆಯಿತು. ಲೈಕ್ ಇದರಲ್ಲಿ ಲಾಂಗ್ ಗೌನ್ ಹೊಲ್ಸ್ಕೊಂಡ್ರೆ ಇಲ್ಲ ಕ್ರಾಪ್ ಟಾಪ್ ಹೊಲ್ಸ್ಕೊಂಡ್ರೆ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಔಟ್ಫಿಟ್ ನೀವು ಹೆಂಗೆ ಸೆಲೆಕ್ಟ್ ಮಾಡ್ತೀರಾ ಅಂತ ಅದ್ರ ಮೇಲೆ ಇರುತ್ತೆ. Because ಎಷ್ಟೊಂದು ರಿಸೆಪ್ಷನ್ಗಳು ಕೂಡ ಈ ಥರದ್ದೆಲ್ಲ ಹಾಕೇ ಇರ್ತಾರೆ. ಸೊ ನಿಮ್ಗೊಂದು ಐಡಿಯಾ ಇತ್ತು, ಲೈಕ್ ನಿಮ್ಗೆ ಒಳ್ಳೆ ಟೈಲರ್ ಇದ್ದಾರೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಅಂದರೆ ಆಬ್ವಿಯಸ್ಲಿ ನೀವು ಒಂದು ಮೆಟೀರಿಯಲ್ ತೊಗೊಂಬಿಟ್ರೆ ಬೆಸ್ಟ್. ಅಷ್ಟು ಚೆನ್ನಾಗಿದೆ ಶಾಪಲ್ಲಿ. ಶ್ರೀರಾಮ್ಪುರದಲ್ಲಿ ಪರ್ಟಿಕ್ಯುಲರಾಗಿ ಒಂದೇ ಶಾಪಲ್ಲಿ ಚೆನ್ನಾಗಿದೆ ಅಂತೇನಿಲ್ಲ. ನೀವು ಮುಂದೆ ಹೋಗ್ತಾ ಲೈಕ್ ಲೆಫ್ಟಲ್ಲಿ ರೈಟಲ್ಲಿ ಆ ರೋಡ್ ಫುಲ್ಲು ಶಾಪ್ಸೇ ಇರೋದ್ರಿಂದ ಒಂದಕ್ಕಿಂತ ಒಂದು ತುಂಬಾ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವುದನ್ನು ನೋ ಹೇಳೋಕ್ಕೆ ಚಾನ್ಸ್ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟು ಬಿ ಫ್ರ್ಯಾಂಕ್. ಸೊ ಇಲ್ಲಿ ನಾವು ಮೆಟೀರಿಯಲ್ ಹುಡುಕ್ತಾ ಇದ್ದೀನಿ. ನಾನು ಫ್ಯೂಚರಲ್ಲಿ ಯಾವ್ದಾದ್ರು ಗೆಟ್ ರೆಡಿ ವಿತ್ ಮೀ ಇಲ್ಲ ಸ್ಟೈಲಿಂಗ್ ವೀಡಿಯೋಸಲ್ಲಿ ತೋರಿಸ್ತಾ ಇರ್ತೀನಿ, ಲೈಕ್ ನಾನು ಯಾವ ಥರ ತೊಗೊಂಡೆ ಅಂತೆಲ್ಲನೂ. Because ನಾನು ತೊಗೊಂಡಿರೋದು ಒಂದು ಫೋರ್ ಟು ಫೈವ್ ಸ್ಯಾರೀಸ್ ಆಗಿರೋದ್ರಿಂದ ಅದೊಂದು ವ್ಲಾಗ್ ಮಾಡಬೇಕಂತ ನಾನೇನು ಅಂದ್ಕೊಂಡಿಲ್ಲ, because ಅದು ಆಬ್ವಿಯಸ್ಲಿ ಚಿಕ್ಕ ವೀಡಿಯೋ ಆಗುತ್ತೆ ಅಂತ. ಬಟ್ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ನಾನು ತೊಗೊಂಡಾಗ ಹೇಳೇ ಹೇಳ್ತೀನಿ, ಲೈಕ್ ಇದು ನಾನು ಅಲ್ಲಿ ತೊಗೊಂಡಿದ್ದು ಅಂತ. ಆ್ಯಂಡ್ ಆಬ್ವಿಯಸ್ಲಿ ಮುಂದೆ ಶಾಪಲ್ಲಿ ನಾನು ಆ ಸ್ಯಾರಿ ನೋಡೋವಾಗೂ ತೋರಿಸ್ತೀನಿ, ನೀವು ಅಬ್ಸರ್ವ್ ಮಾಡಿ, ಓಕೆನಾ. ಸೊ ಇದೆಲ್ಲನೂ daily wear saris. And obviously ನೀವು ಗಿಫ್ಟ್ ಯಾರಿಗಾರು ಮಾಡಬೇಕು ಅಂತಿದ್ರೆ like five hundred, three hundred ಆ ಥರ ಪ್ರೈಸಲ್ಲೆಲ್ಲನೂ ಸ್ಯಾರಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ದುಪ್ಪಟ್ಟ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ. ಲೈಕ್ ಡಿಸೈನ್ ಅನ್ನೋದು ನಿಮ್ಮ ಮೈಂಡಲ್ಲಿ ಇರಬೇಕು, ಇಲ್ಲ ಆಬ್ವಿಯಸ್ಲಿ ಗೂಗಲ್ ಮಾಡಿದ್ರೆ ನಿಮ್ಗೆ ಎಷ್ಟೊಂದು ಆಪ್ಷನ್ ಸಿಗುತ್ತೆ, ಯಾವ ಥರ ಬೇಕೋ ಆ ಥರ ಅಂತ. ಆ್ಯಂಡ್ ಮೆಟೀರಿಯಲ್ ಅವರೇ ಸಜೆಸ್ಟ್ ಮಾಡ್ತಾರೆ ಎಷ್ಟು ಮೀಟರ್ ತೊಗೋಬೇಕು ಅಂತೆಲ್ಲ. ಸೊ ಇದು ನಾನು ತೋರಿಸ್ತಿದ್ದೀನಲ್ಲ, ಇದೆಲ್ಲ cut piece, like dupatta related ಆಗೋವಂಥದ್ದು, ಅದಕ್ಕಾಗಿ ಅದು ತೋರಿಸ್ತಿದ್ದೀನಿ. ಸೊ ಆ ಶಾಪ್ ಆದಮೇಲೆ ನಾವು ಹಿಂಗೆ ಸೈಡಲ್ಲಿ ಹೋಗ್ತಾ ನಮ್ಮಮ್ಮ ಬೆಡ್ ಸ್ಪ್ರೆಡ್ ಆ ಥರ ನೋಡ್ತಾಯಿದ್ರು. ಆಮೇಲೆ ಅಲ್ಲ ಕಟ್ ಪೀಸ್ ಹಾಕಿರ್ತಾರೆ. ಸೊ ಆ ಕಟ್ ಪೀಸೆಲ್ಲ ಹಂಡ್ರೆಡ್ ರುಪೀಸ್, ಅಂದರೆ ತುಂಬ ಚಿಕ್ಕದಿರುತ್ತೆ. ಒಂದೊಂದು ಒಂದು ಬ್ಲೌಸ್ಗೆ ಆಗೋಷ್ಟಿರುತ್ತೆ, ಇನ್ನೊಂದು ಟೂ ಬ್ಲೌಸ್ಗೆ ಆಗೋಷ್ಟಿರುತ್ತೆ ಹಾಗೆ. ಆ್ಯಂಡ್ ಇದೆಲ್ಲ ಲಾಂಗ್ ಗೌನ್ ಬರುತ್ತಲ್ಲ, ಲೆಹೆಂಗಾಸ್ ಆ ಥರ. ಸೊ ನೀವು ನೋಡ್ಬೋದು ಈ ಥರ ಸೆಕ್ಷನ್ ಮಾಡಿ ಇಟ್ಟಿರ್ತಾರೆ. ಲೈಕ್ ಈ ಡಿಸೈನಲ್ಲಿ ಒಂದು ಟೆನ್ ಕಲರ್ಸ್ ಇದೆ, ಆ ಡಿಸೈನಲ್ಲಿ ಒಂದು ಟೆನ್ ಕಲರ್ಸ್ ಇದೆ. ಸೊ ಕಲರ್ ಆಪ್ಷನ್ ಆಗಿರಲಿ, ಡಿಸೈನ್ ಆಪ್ಷನ್ ಆಗಿರಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಸೆಗ್ರಿಗೇಟ್ ಮಾಡಿರ್ತಾರೆ. ನಿಮಗೆ ಹುಡ್ಕಕ್ಕೆ ಕೂಡ ಕಷ್ಟ ಆಗಲ್ಲ. ಆ್ಯಂಡ್ ನಾನು ಹೇಳೋದ್ನಲ್ಲ, ಕಟ್ ಪೀಸ್ ಅನ್ನೋದು ಹಂಡ್ರೆಡ್ ರುಪೀಸ್ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ಅದೇನಂತಾರೆ, ಒನ್ ಮೀಟರ್ ಟೂ ಮೀಟರ್ ಅನ್ನೋದೆಲ್ಲ it's depend. Work ಜಾಸ್ತಿ ಇದ್ದರೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಕೂಡ ಇತ್ತು ಒನ್ ಮೀಟರು. ಡಿಸೈನ್ ಕಮ್ಮಿ ಇತ್ತು ಅಂದರೆ ಲಾಸ್ಟ್ ಒನ್ ಏಯ್ಟಿ, ಲೈಕ್ ನಾವು ವಿಚಾರಿಸ್ಕೊಂಡು ಹೋದಂಗೆ ಒನ್ ಏಯ್ಟಿಯಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಕಿಡ್ಸ್ ವೇರ್ ಜಾಸ್ತಿ ಇತ್ತು ಆ್ಯಂಡ್ ನ್ಯಾಪ್ಕಿನ್ ಜಾಸ್ತಿ ಇತ್ತು. ಆ್ಯಂಡ್ ಬೆಡ್ ಸ್ಪ್ರೆಡ್ ಎಲ್ಲನೂ ರೆಡಿ ಮಾಡಿಸ್ಕೊಬೋದು, ಆ ಥರ ಎಲ್ಲ ಮೆಟೀರಿಯಲ್ಸ್ ಇತ್ತು ಅಲ್ಲಿ. ಆ್ಯಂಡ್ ಇನ್ನೊಂದೇನೆಂದರೆ ನನ್ನ ಚಾನಲಲ್ಲಿ ತುಂಬ ಚೆನ್ನಾಗಿ ಓಡೋ ವೀಡಿಯೋಸ್ ಅಂದರೆ ಇವೇನೆ. ಲೈಕ್ ಶ್ರೀರಾಮ್ಪುರದಾಗಿರಲಿ, ಮೆಜೆಸ್ಟಿಕ್ ಆಗಿರಲಿ, ಮಲ್ಲೇಶ್ವರಂ ಆಗಿರಲಿ, what ever ನಾನು ಶಾಪಿಂಗ್ ಯಾವುದಕ್ಕೆ ಹೋಗ್ತೀನೋ ಆ ವೀಡಿಯೋಸೇ ಚೆನ್ನಾಗಿ ರನ್ ಆಗೋದು. ನಂಗೆ ಗೊತ್ತು ನನ್ನ ವೀಡಿಯೋಸ್ ಎಲ್ಲ ಮೋಸ್ಟ್ ಆಫ್ the ಲೇಡೀಸೇ ನೋಡೋದು. ಲೈಕ್ ಜೆಂಟ್ಸ್ಗಿಂತ ಕಂಪೇರ್ ಮಾಡಿದ್ರೆ ಲೇಡೀಸ್ ಜಾಸ್ತಿ ನೋಡೋದ್ರಿಂದ, ಅದರಲ್ಲೂ ವುಮೆನ್ಸ್ ಜಾಸ್ತಿ ನೋಡೋದ್ರಿಂದ ಅವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ ನಾನು ಕೊಡೋ ಐಡಿಯಾಸ್ ಆಗಿರಲಿ, ಇಲ್ಲ ನಾನು ತೋರಿಸೋ ಪ್ಲೇಸಸ್ ಆಗಿರಲಿ ಯೂಸ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ಬ್ಲೌಸ್ ಪೀಸಸ್ಸು ನೀವು ನೋಡ್ಬೋದು. ಇವಾಗ ರೀಸೆಂಟಾಗಿ ರೇಷ್ಮೆ ಸ್ಯಾರಿಗಳಿಗೆಲ್ಲನೂ ಆ ಥರ ಬ್ಲೌಸಸ್ನ, ಅಂದರೆ ವರ್ಕ್ ಮಾಡ್ಸೋಕೆ ಇಷ್ಟ ಇಲ್ದಿರೋರು ಆ ಥರ ಬ್ಲೌಸಸ್ನ ತೊಗೊತಾರೆ. ಆ್ಯಂಡ್ ಇದೆಲ್ಲ ಕೂಡ ಇದರಲ್ಲಿ ಪರ್ಟಿಕ್ಯುಲರಾಗಿ ನೀವು ಸೀರೆನೇ ಡ್ರೆಸ್ಸೇ ಆ ಥರ ಏನಿಲ್ಲ, ನಿಮ್ಮ ಇಷ್ಟ, ಏನಾದರೂ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಈ ಶಾಪಲ್ಲಿ ಎಲ್ಲನೂ ಮೀಟರ್ ಲೆಕ್ಕನೇ ಇದ್ದಿದ್ದು. ನಿಜ ಹೇಳಬೇಕು ಅಂದರೆ ಅಲ್ಲಿ ಒಂದೊಂದು ಮೆಟೀರಿಯಲ್ಲು ನೋಡ್ತಾ ಇದ್ದರೆ ಒಂದೊಂದು ಇಮ್ಯಾಜಿನೇಷನ್ ಬಂದ್ಬಿಡುತ್ತೆ, ಓ ಈ ಔಟ್ಫಿಟಲ್ಲಿ ಹಂಗೆ ಕಾಣ್ಬೋದು, ಈ ಔಟ್ಫಿಟಲ್ಲಿ ಹಿಂಗೆ ಕಾಣ್ಬೋದು ಅಂತೆಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಲೈಕ್ ಒಂದೊಂದು ಶಾಪಲ್ಲಿ ತೀರಾ ಚೆನ್ನಾಗೂ ಇರಲಿಲ್ಲ. ಆಮೇಲೆ ನಾನು ಎಲ್ಲ ಶಾಪಲ್ಲೂ ಚೆನ್ನಾಗಿತ್ತು ಅಂತಲೂ ಹೇಳಿಲ್ಲ, because ಎಷ್ಟೊಂದು ಶಾಪ್ನ ನಾವೇ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗಿದ್ದು ಇದೆ. ಬಟ್ ನಾವೊಂದು ಮೆಟೀರಿಯಲ್ ಅಂತ ಅಂದ್ಕೊತಾ ಇದ್ವಿ, ಅದಕ್ಕಾಗಿ ತುಂಬ ಅಂದರೆ ತುಂಬ ಸರ್ಚ್ ಮಾಡಿದ್ವಿ. ಆ್ಯಂಡ್ ಫರ್ದರಾಗಿ ಕಾರ್ನರಲ್ಲಿ ಒಂದು ಶಾಪ್ ಇದೆ, ಅದ್ರಲ್ಲಿ ನಾವು ಎವ್ರಿ ಟೈಮ್ ಸ್ಯಾರಿ ತೊಗೊಂಡಿರ್ತೀವಿ. ಲೈಕ್ ಲಾಸ್ಟ್ ಟೈಮ್ ಕೂಡ ನಾನು ವೀಡಿಯೋದಲ್ಲಿ ತೋರಿಸಿದ್ದೆ. ಆ್ಯಂಡ್ ನಾನು ತೊಗೊಂಡಿದ್ದು ಸೀರೆ ಕೂಡ ಸುಮಾರು ಜನ ಕಮೆಂಟ್ಸು ಮಾಡಿದರು ಎಷ್ಟು ಅಂತೆಲ್ಲನೂ. ಸೊ ಬಟ್ ನಾನು ಈ ಸಲ ಅಂಗಡೀಲಿ ತುಂಬ ವೀಡಿಯೋ ಮಾಡಿಲ್ಲ, because ನಾನು ಸೆಲೆಕ್ಟ್ ಮಾಡ್ಕೋಬೇಕಿತ್ತು. ಅಂದರೆ ನಾನು ಪರ್ಟಿಕ್ಯುಲರಾಗಿ ಒಂದು ಬ್ಲ್ಯಾಕ್ ಕಲರ್ ಸ್ಯಾರಿ ನೋಡ್ತಿದ್ದೆ, because ನನ್ನ ಹತ್ರ ಬ್ಲ್ಯಾಕ್ ಇದೆ, ಬಟ್ ಕಾಂಬಿನೇಷನ್ ಸ್ಯಾರೀಸೇ ಜಾಸ್ತಿ ಇರೋದು, black and green, black and pink, black and white ಆ ಥರ. ಬಟ್ ನಂಗೊಂದು ಪ್ಲೇನ್ ಬ್ಲ್ಯಾಕ್ ಕಲರ್ ಬೇಕಿತ್ತು. ಬಟ್ ನಾ ಎಂಡ್ ಆಫ್ the day ನಂಗೆ ಸಿಕ್ತು ಕೂಡ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮೆಟೀರಿಯಲ್ ಕೂಡ ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಕೂಡ. ಸೊ ಇದೆಲ್ಲ ನೀವು ನೋಡ್ಬೋದು ಏನೇನು ಸಿಗುತ್ತೆ ಅಂತ ರ್ಯಾಂಡಮಾಗಿ ಕ್ಲಿಪ್ ಮಾಡ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಮೆನ್ಸ್ ಕಲೆಕ್ಷನ್ ಕೂಡ ತುಂಬ ಅಂದರೆ ತುಂಬಾ ಇತ್ತು. ಲೈಕ್ ಆಫೀಸ್ ವೇರ್ ಆಗಿರಲಿ, ಲೈಕ್ ನೈಟ್ ವೇರ್ ಆಗಿರಲಿ, ಆ ಥರ ಏನೇನೋ ಇರುತ್ತಲ್ಲ ಎಲ್ಲನೂ ಇತ್ತು. ಆ್ಯಂಡ್ ಅಲ್ಲಿ ಜಿಪ್ ಆಗಿರಲಿ, ಆಮೇಲೆ ಹ್ಯಾಂಗರ್ಸು, ಇನ್ನೂ ಏನೇನೋ ಸಿಗುತ್ತೆ. ಬಟ್ ಯೂಶ್ವಲಿ ನಾವೆಲ್ಲ ಮೆಟೀರಿಯಲ್ಸ್ ಅಷ್ಟೇ ಜಾಸ್ತಿ ತೊಗೊಂಡಿರೋದು. ಆ್ಯಂಡ್ ಇದೆಲ್ಲ ಬ್ಲೌಸ್ ಪೀಸಸ್. ಲಾಸ್ಟ್ ಟೈಮ್ ಕೂಡ ನಾನು ಇದರಲ್ಲಿ ಯಾವುದೋ ಒಂದು ತೊಗೊಂಡಿದ್ದೆ. ನೀವು ನನ್ನ ವೀಡಿಯೋಸ್ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಆ್ಯಂಡ್ ಇದೆಲ್ಲ ಕಲಂಕಾರಿ ಅಂತಾರಲ್ಲ ಆ ಮೆಟೀರಿಯಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬ್ಲೌಸ್ ಹೊಲ್ಸಿರಲಿ, ಮ್ಯಾಕ್ಸಿ ಹೊಲ್ಸಿರಲಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಷ್ಟೇ. ಬಟ್ ನೀವು ಸೆಲೆಕ್ಷನ್ ಮಾಡೋದ್ರ ಮೇಲೆ ಇರುತ್ತೆ, ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ನೀವು ತೊಗೊಂಬಂದು ನೀವು ಎಲ್ಲಿ ಸ್ಟಿಚ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನಾವು ಹೋಗಿದ್ದಿದ್ದು ಸಂಡೇ ಆಗಿರೋದ್ರಿಂದ ಅದು ಬೇರೆ, ನಾವು ಲೆವೆನ್ ಲೆವೆನ್ ಥರ್ಟಿಗೆ ಹೋಗಿದ್ದಕ್ಕೆ ಸುಮಾರು ಜನ ಇಲ್ಲ. ಆ್ಯಂಡ್ ನಾವು ಆಫ್ಟರ್ನೂನಾಗ ಹೋಗಿದ್ರೆ ಹೆವಿ ಜನ ಇರೋರು. Because ನಾವು ಲಾಸ್ಟ್ ಟೈಮ್ ಯಾವಾಗೋ ಸಂಡೇ ಹೋಗಿದಾಗ ಒಂದು ಕಡೆ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ಜನ ಇರ್ತಾರೆ. ಆ್ಯಂಡ್ ಈ ಸಲ ಸ್ವಲ್ಪ ಕಮ್ಮಿ ಇದ್ದಿದ್ದಕ್ಕೆ ನಮಗೂ ಯೂಸ್ ಆಯಿತು, ಎಲ್ಲ ಶಾಪ್ನೂ ವಿಸಿಟ್ ಮಾಡೋಕ್ಕಾಯಿತು. ಅಂದರೆ ನೀವು ಸ್ವಲ್ಪ ಬೇಗ ಹೋಗೋದ್ರಿಂದ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು. ಲೈಕ್ ಜನ ಜಾಸ್ತಿ ಇದ್ದರು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದೆಲ್ಲ ನೀವು ನೋಡ್ಬೋದು. ಸೊ ಇಲ್ಲಿ ಲೇಸು, ಬೀಡ್ಸು ಆ ಥರ ಏನೇನೋ ಇಟ್ಟಿರ್ತಾರೆ, ಲೈಕ್ ಟೆನ್ನು ಟ್ವೆಂಟಿ ರುಪೀಸ್ ಆ ಥರ ಎಲ್ಲನೂ ಏನು ಬೇಕೋ ಅದು ತೊಗೊಬೋದು. ಸೊ ಇದು ರೋಡ್ ಎಂಡ್ ಆಗ್ತಾ ಫಸ್ಟೆಲ್ಲ ಈ ಥರ ರೆಡಿಮೇಡ್ ಶಾಪ್ಗಳು ಕೂಡ ಅಷ್ಟೊಂದು ಇರಲಿಲ್ಲ. ಲೈಕ್ ನಾನೇ ಒಂದು ಫೈವ್ ಇಯರ್ಸ್ ಬ್ಯಾಕ್ ಹೋದಾಗ ಇಷ್ಟೊಂದು ಶಾಪ್ಸ್ ಇರಲಿಲ್ಲ. ಬಟ್ ಇವಾಗ ಸುಮಾರು ಶಾಪ್ ಆಗಿದೆ. ಸೊ ಅದಕ್ಕಾಗಿಯೇ ಹೆವಿ ಕಾಸ್ಟ್ಲಿ ಕೂಡ ಆಗಿದೆ. ಲೈಕ್ ನಾವು ಫೈವ್ ಇಯರ್ಸ್ ಬ್ಯಾಕ್ ತೊಗೊಂಡಿರೋ ಮೆಟೀರಿಯಲ್ಗೂ ಈಗ ನಾವು ತೊಗೊತಾ ಇರೋ ಮೆಟೀರಿಯಲ್ಸ್ಗೂ ನಾವೇ ಒನ್ ಟು ಡಬಲ್ ಪೇ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. Because ನಮಗೊಂದು ಐಡಿಯಾ ಇರುತ್ತಲ್ಲ ಇದಕ್ಕಿಷ್ಟು ಇರುತ್ತೆ ಅಂತ. ಸೊ ಇವಾಗ ಎಲ್ಲನೂ ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ. ಬಟ್ it's okay, ಒಂದು ಪ್ಲೇಸು ಪಾಪ್ಯುಲರ್ ಆಗ್ತಿದೆ ಅಂದರೆ ಆಬ್ವಿಯಸ್ಲಿ ರೇಟ್ಸ್ ಕೂಡ ಹೈ ಆಗ್ತಾ ಹೋಗಿರುತ್ತೆ. ಆ್ಯಂಡ್ ನಾನು ಹೇಳಿ ಶಾಪ್ ಇದೇನೆ. ಸೊ ಈ ಕಾರ್ನರ್ ಶಾಪಲ್ಲಿ ಪ್ರತಿಯೊಂದು ಸೀರೆನೂ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಹಂಗೆ ರ್ಯಾಂಡಮಾಗಿ ಹೋಗ್ಬಿಡುತ್ತೆ. ಅಲ್ಲೊಂದು ಬ್ಲ್ಯಾಕ್ ಕಲರ್ ಸ್ಯಾರಿ ಇತ್ತು, ನೋಡ್ತಿದ್ದಂಗೆ ಅದೇ ತೊಗೋಬೇಕಂತ ಅಂದ್ಕೊಂಡೆ. ಸೊ ಇದಾದಮೇಲೆ ಒಳಗಡೆ ಏನೇನು ಸಿಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಲೆನಿನ್ ಸೀರೆ ಇತ್ತು, ಜಾರ್ಜೆಟ್ ಸೀರೆ ಇತ್ತು, ಸ್ವಲ್ಪ ಹೆವಿ ಸ್ಯಾರಿ ಕೂಡ ಇತ್ತು. ಲೈಕ್ ತ್ರೀ ಹಂಡ್ರೆಡಿಂದ ಸ್ಟಾರ್ಟಾಗಿ ಮೇ ಬಿ ತೌಸಂಡ್ ತ್ರೀ ಹಂಡ್ರೆಡ್ವರೆಗೂ ಏನೋ ಇತ್ತು ಅಲ್ಲಿ ಸ್ಯಾರಿ. ಬಟ್ ನಾನೇನು ಅಷ್ಟು ಕಾಸ್ಟ್ಲಿದೇನು ತೊಗೊಂಡಿಲ್ಲ, ನಾನು ತೊಗೊಂಡಿದ್ದು ತುಂಬ ಅಂದರೆ ತುಂಬ ಕಮ್ಮಿಗೇನೆ. ಆ್ಯಂಡ್ ಇದೇ ನಾನು ಹೇಳಿದ್ದು, ಲೈಕ್ ಇಷ್ಟರಲ್ಲಿ ಯಾವುದೋ ಒಂದು ಬ್ಲ್ಯಾಕ್ ಕಲರ್ ಅಂತ ತೊಗೊಂಡೆ. ಬಟ್ ಅದು ನಾನು ವೀಡಿಯೋ ಮಾಡ್ಕೊಂಡಿದ್ದೀನೋ ಇಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ನಾನು ಸ್ಟೈಲಿಂಗ್ ವೀಡಿಯೋಸ್ ಮಾಡಿದಾಗ ನಾನು ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಸ್ಯಾರಿ ಇದೇನೆ, ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮಮ್ಮ ಒಂದು ಕಲರ್ ತೊಗೊಂಡ್ರು, ನಾನೊಂದು ಕಲರ್ ತೊಗೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ತೊಗೊಂಡಿರೋದು ಈ ಸತಿ ಫುಲ್ ಡಿಫ್ರೆಂಟಾಗಿ ಲೈಟ್ ಲ್ಯಾವೆಂಡರ್ ಕಲರು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಲೈಕ್ ಫಸ್ಟು ನಾನು ಸೆಲೆಕ್ಟ್ ಮಾಡಿದ್ದು ನಮ್ಮ ಮಮ್ಮಿಗೆ.
ಓಕೆ ಮಾ, ಇದು ನೀನು ತೊಗೋ ಅಂತ. ಅದಾದಮೇಲೆ ನಾನು ಈ ಕಲರ್ ನೋಡಿದ್ಮೇಲೆ ಓಕೆ ನನಗೂ ಇದು ಬೇಕೇ ಬೇಕು, ಅದು ತೊಗೊತಾ ಇದ್ದೀನಿ ಅಂತೇಳಿ ತೊಗೊಂಬಂದ್ಬಿಟ್ಟೆ. ಸೊ ಅಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ please take a moment, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು Hima World. ಹಾಗೆ ನಿಮಗೆ ಫರ್ದರಾಗಿ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮಗೆ ನನ್ನ ಚಾನಲಲ್ಲಿ ಯಾವ್ದಾದ್ರು ಚಾಲೆಂಜಸ್ ವೀಡಿಯೋ ನೋಡಬೇಕಂತ ಇದ್ರೂ ಕಮೆಂಟ್ ಮಾಡಿ, ಓಕೆನಾ? So thanks for watching.
You know.